ಇಡೀ ದೇಶದ ಚಿತ್ತ ತನ್ನತ್ತ ಸೆಳೆದಿದ್ದ Maharashtra ವಿಧಾನಸಭಾ ರಿಸಲ್ಟ್ ಹೊರಬಿದ್ದಿದೆ. ಆಡಳಿತಾರೂಢ ಮಹಾಯುತಿ ಅಂದರೆ BJP ಪ್ಲಸ್ ಪಾರ್ಟಿಗಳು ಭರ್ಜರಿ ಗೆಲುವನ್ನು ಸಾಧಿಸುವ ಮೂಲಕ ಮತ್ತೆ ಅಧಿಕಾರಕ್ಕೇರಿದ್ದಾರೆ. ಶಿಂದೆ ಫಡ್ನವೀಸ್ ಜೋಡಿ ಮ್ಯಾಜಿಕ್ ಮಾಡಿದೆ. ಪ್ರತಿಪಕ್ಷ ಮಹಾ ವಿಕಾಸ್ ಅಗಾಡಿ ಲಗಾಡಿ ಹೊಡೆದಿದೆ, ಹೀನಾಯವಾಗಿ ಸೋತು ಹೋಗಿದೆ. ಈ ರಿಸಲ್ಟ್ನ ಮಹತ್ವ ಏನು? ರಾಷ್ಟ್ರ ರಾಜಕೀಯದಲ್ಲಿ ಎರಡನೇ ಅತಿದೊಡ್ಡ ರಾಜ್ಯವಾಗಿರೋದ್ರಿಂದ, ಯಾವುದು ಪೊಲಿಟಿಕಲಿ ಪಾರ್ಲಿಮೆಂಟ್ಗೆ ಅತಿ ಹೆಚ್ಚು ಸೀಟ್ಗಳನ್ನು ಕಳಿಸ್ಕೊಳ್ಳೋ ವಿಚಾರದಲ್ಲಿ number two after U P Maharashtra ಬರುತ್ತೆ. ಒಟ್ಟು ನಲವತ್ತೆಂಟು ಸೀಟ್ಗಳನ್ನು ಪಾರ್ಲಿಮೆಂಟಿಗೆ ಕಳಿಸ್ಕೊಡುತ್ತೆ Maharashtra. ಅದರಲ್ಲೂ ಮೋದಿ ಸರ್ಕಾರದ ಮುಂದಿನ ಭವಿಷ್ಯಕ್ಕೆ ಅತ್ಯಂತ ನಿರ್ಣಾಯಕ ಆಗಿತ್ತು. U C C, one nation one election, labour ರಿಫಾರ್ಮ್ಸ್ನಂತಹ ಮಹತ್ವದ ಬಿಲ್ಗಳನ್ನು ಪಾಸ್ ಮಾಡೋಕೆ, ಸುಧಾರಣೆಗಳನ್ನು ಇಂಪ್ಲಿಮೆಂಟ್ ಮಾಡೋಕೆ ಬಹಳ ದೊಡ್ಡ ಪ್ರಮಾಣದ ಬೂಸ್ಟರ್ ಡೋಸನ್ನು ಈಗ Maharashtra ಚುನಾವಣೆ BJP ಕೊಡುತ್ತೆ. ರಾಜ್ಯಸಭೆಯ ಸಂಖ್ಯಾ ಲೆಕ್ಕಾಚಾರಕ್ಕೂ ಇದು ಅನಿವಾರ್ಯ ಆಗಿತ್ತು. ಅಲ್ಲದೆ ಮುಂಬೈ ದೇಶದ ಎಕನಾಮಿಕ್ ಕ್ಯಾಪಿಟಲ್ ಆಗಿರೋದ್ರಿಂದ ಇಲ್ಲಿ ಗೆದ್ದ ಪಕ್ಷಗಳ ಆರ್ಥಿಕ ಶಕ್ತಿನೂ ಹೆಚ್ಚಾಗುತ್ತೆ. ಕೊನೆಗೂ Maratha ರಾಜ್ಯವನ್ನು ಗೆಲ್ಲುವಲ್ಲಿ NDA ಈಗ ಸಫಲ ಆದಂತಾಗುತ್ತೆ. ಇನ್ನೂರ ಎಂಬತ್ತೆಂಟು ಸೀಟ್ Maharashtra ದಲ್ಲಿ, ನೂರ ನಲವತ್ತೈದು ಮ್ಯಾಜಿಕ್ ನಂಬರ್. ಆರು ಪಕ್ಷಗಳು ಎರಡು ಗುಂಪುಗಳಾಗಿ ಸ್ಪರ್ಧೆ ಮಾಡಿದ್ರು. ಒಂದ್ ಕಡೆಗೆ BJP ಶಿವಸೇನೆಯ ಶಿಂದೆ ಬಣ ಮತ್ತು N C P Ajit Pawar ಬಣದೊಂದಿಗೆ ಮಹಾಯುತಿ ಮಾಡಿಕೊಂಡು ನುಗ್ಗಿದ್ರೆ, ಮತ್ತೊಂದು ಕಡೆ Congress Sharad Pawar N C P ಮತ್ತು Uddhav Thackeray ಬಣದ ಶಿವಸೇನೆಯೊಂದಿಗೆ ಮೈತ್ರಿ ಮಾಡಿಕೊಂಡು ಮಹಾವಿಕಾಸ್ ಅಗಾಡಿ ಹೆಸರಲ್ಲಿ ಕಣಕ್ಕಿಳಿದಿದ್ರು. ಈಗ ಆಲ್ಮೋಸ್ಟ್ ಕ್ಲಿಯರ್ ಪಿಕ್ಚರ್ ಈಗ ಎಮರ್ಜ್ ಆಗ್ತಾ ಇದೆ. ರಿಸಲ್ಟ್ ಇನ್ನು ಕೂಡ ಫೈನಲ್ ಬರೋಕ್ಕೆ ಈವ್ನಿಂಗ್ ತನಕನೂ ಆಗ್ಬೋದು, ಬಟ್ ಕ್ಲಿಯರ್ ಪಿಕ್ಚರ್ ಎಮರ್ಜ್ ಆಗಿ ಹೋಗಿದೆ. ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಮಹಾಯುತಿ ಇನ್ನೂರಿಪ್ಪತ್ತಕ್ಕೂ ಅಧಿಕ ಸೀಟುಗಳು ಆಸುಪಾಸು, ಬಟ್ ಇನ್ನೂರಿಪ್ಪತ್ತು ಆಸುಪಾಸು ಅಂತ ಅನ್ಕೊಳ್ಳಿ. ಅಭೂತಪೂರ್ವ ಗೆಲುವನ್ನು ದಾಖಲಿಸಿದೆ ಐವತ್ತು ಪರ್ಸೆಂಟ್ ವೋಟ್ ಶೇರ್ನೊಂದಿಗೆ. ಇದರಲ್ಲಿ BJP ಒಂದೇ ನೂರ ಇಪ್ಪತ್ತೇಳು ಸೀಟ್ಗಳನ್ನು ಈ ವಿಡಿಯೋ ರೆಕಾರ್ಡ್ ಮಾಡೋ ಸಂದರ್ಭದಲ್ಲಿ ನೂರ ಇಪ್ಪತ್ತೇಳು ಸೀಟ್ಗಳಲ್ಲಿ ಗೆಲುವು ಮುನ್ನಡೆಯ ಮೂಲಕ ಅತಿದೊಡ್ಡ ಪಾರ್ಟಿಯಾಗಿ ಬಹುಮತಕ್ಕೆ ಆಲ್ಮೋಸ್ಟ್ ಹತ್ರ ಸ್ವಂತ ಬಲದಲ್ಲೇ ಬಂದ್ಬಿಟ್ಟಿದೆ. BJP ಏಕಾಂಗಿಯಾಗಿ ಇಪ್ಪತ್ತೈದು ಪರ್ಸೆಂಟ್ ವೋಟ್ ಶೇರ್ ಗಳಿಸ್ಕೊಂಡಿದೆ. ಈ ಮೂಲಕ ಸಿಎಂ ಕುರ್ಚಿಯನ್ನ ಕೂಡ ಬಹುತೇಕ ತನ್ನದಾಗಿಸಿಕೊಂಡಂತಾಗಿದೆ. ಉಳಿದಂತೆ ಮಿತ್ರ ಪಕ್ಷ ಶಿಂದೆ ಶಿವಸೇನೆ ಐವತ್ತಾರರಲ್ಲಿ ಗೆದ್ದಿದೆ, ವೋಟ್ ಶೇರ್ ಹನ್ನೆರಡು ಪರ್ಸೆಂಟ್. ಎನ್ ಸಿ ಪಿಯ Ajit Pawar ಬಣ ಮೂವತ್ತೆಂಟು ಸೀಟ್ ಪಡೆದಿದೆ, ವೋಟ್ ಶೇರ್ ಹನ್ನೊಂದು ಪರ್ಸೆಂಟ್. ಏನೋ ಮಹಾವಿಕಾಸ್ ಅಗಾಡಿ ಮೂರು ಗುಂಪುಗಳು ಸೇರ್ಕೊಂಡು ಟೋಟಲ್ ಐವತ್ತೆಂಟು ಸೀಟನ್ನು ಪಡೆಯುವ ಮೂಲಕ ಘೋರ ಮುಖಭಂಗವನ್ನು ಅನುಭವಿಸಿದೆ. ವೋಟ್ ಶೇರ್ ಕಂಬೈನ್ಡ್ ಆಗಿ ಮೂವತ್ತಾರು ಪರ್ಸೆಂಟ್ಗೆ ಬಿದ್ದು ಹೋಗಿದೆ. Congress ಹದಿನೇಳು ಸೀಟಿಗೆ ಕುಸಿದು ಹೋಗಿದೆ, ಕಳೆದ ಬಾರಿಗಿಂತ ಇಪ್ಪತ್ತೇಳು ಸೀಟ್ ಕಮ್ಮಿ. ವೋಟ್ ಶೇರ್ ಹತ್ತು ಪರ್ಸೆಂಟ್ ಇವ್ರದ್ದು. ಶಿವಸೇನೆ ಉದ್ಧವ್ ಬಣ ಹತ್ತೊಂಬತ್ತರಲ್ಲಿ ಗೆದ್ದಿದೆ, ವೋಟ್ ಶೇರ್ ಹತ್ತು percent. N C P Sharad Pawar ಬಣ ಹದಿನೈದರಲ್ಲಿ ಗೆದ್ದಿದೆ, ವೋಟ್ ಶೇರ್ ಹನ್ನೊಂದು ಪರ್ಸೆಂಟ್. ಇಂಡಿಪೆಂಡೆಂಟ್ಸ್ ಹದಿಮೂರರಲ್ಲಿದ್ದಾರೆ. ರೀಜನ್ ವೈಸ್ ಪ್ರದೇಶವಾರು ಕೂಡ ನಾವಿಲ್ಲಿ ಗಮನಿಸಬಹುದು. ಪಶ್ಚಿಮ Maharashtra, ವೆಸ್ಟರ್ನ್ Maharashtra ಎಪ್ಪತ್ತು ಸೀಟ್ಗಳನ್ನು ಹೊಂದಿರೋ ವೆಸ್ಟರ್ನ್ Maharashtra, Maharashtra ದ ಅತಿದೊಡ್ಡ ಪೊಲಿಟಿಕಲ್ ರೀಜನ್ ಇದು. NCP ಹಾಗೂ ಪವಾರ್ಗಳ ಭದ್ರಕೋಟೆ. ಇಲ್ಲಿ ಮಹಾಯುಟಿ ಐವತ್ತು ಸೀಟ್ ಗೆದ್ದಿದೆ. ಕಳೆದ ಬಾರಿಗಿಂತ ಇಪ್ಪತ್ತ್ಮೂರು ಸೀಟ್ ಜಾಸ್ತಿ ಮಾಡಿಕೊಂಡಿದೆ. ಇನ್ನು ವಿದರ್ಭ ಅತ್ಯಂತ ಕ್ರೂಷಿಯಲ್, ಇದು ಕೂಡ ಅರವತ್ತು ಸೀಟ್ಗಳನ್ನು ಹೊಂದಿರೋ ವಿದರ್ಭ ಈ ಸಲ do or die battle ground ಅಂತ ಕನ್ಸಿಡರ್ ಮಾಡಲಾಗ್ತಾ ಇತ್ತು. ಒಂದು ಕಾಲದಲ್ಲಿ Congress ನ ಭದ್ರಕೋಟೆಯಾಗಿದ್ದ ವಿದರ್ಭ ಇತ್ತೀಚಿನ ವರ್ಷಗಳಲ್ಲಿ BJP ಯ ತೆಕ್ಕೆಗೆ ಬಂದಿತ್ತು. ಆದರೆ ಲಾಸ್ಟ್ ಲೋಕಸಭಾ ಚುನಾವಣೆಯಲ್ಲಿ Congress ಮತ್ತೆ ಈ ರೀಜನ್ನಲ್ಲಿ ಕಮ್ ಬ್ಯಾಕ್ ಮಾಡಿತ್ತು. ಈಗ ಮತ್ತೆ Maharashtra ದ ಅತ್ಯಂತ ಹಿಂದುಳಿದ ಈ ವಿದರ್ಭ ಪ್ರದೇಶವನ್ನು ಗೆದ್ದುಕೊಳ್ಳುವಲ್ಲಿ BJP ಯಶಸ್ವಿಯಾಗಿದೆ. ಮತ್ತೊಮ್ಮೆ ಅಲ್ಲಿ ಕಮ್ ಬ್ಯಾಕ್ ಮಾಡಿದೆ. ಅರವತ್ತರಲ್ಲಿ NDA ನಲವತ್ತ್ಮೂರು ಸೀಟ್ಗಳನ್ನು ಇಲ್ಲಿ ಗೆದ್ದಿದೆ. ಏನು ಮರಾಠವಾಡ, Maharashtra ದ ಅತ್ಯಂತ ಹಿಂದುಳಿದ ಜಾಗದಲ್ಲಿ ಈ ಮರಾಠವಾಡ ಕೂಡ ಬರುತ್ತೆ. ಇಲ್ಲೂ ಕೂಡ ಲೋಕಸಭೆಯಲ್ಲಿ Congress ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಆದ್ರೆ ಈಗ ಮರಾಠವಾಡ ಕೂಡ ಮಹಾಯುಟಿಯ ಪಾಲಾಗಿದೆ. ನಲವತ್ತೇಳರಲ್ಲಿ ಮೂವತ್ತೆಂಟು ಗೆದ್ದಿದೆ ಮಹಾಯುಟಿ. ಏನು ಮುಂಬೈ, ದೇಶದ ಆರ್ಥಿಕ ರಾಜಧಾನಿ ಮುಂಬೈ ಮಹಾನಗರ ಶಿವಸೇನೆಯ ಭದ್ರಕೋಟೆ. ಶಿವಸೇನೆ ಹುಟ್ಟಿದ್ದೇ ಇಲ್ಲಿ, ಬಾಳಾ ಸಾಹೇಬ್ ಠಾಕ್ರೆಯ ಕೋಟೆ ಒಂದು ಕಾಲದಲ್ಲಿ. ಉದ್ಧವ್ ಸೇನೆ, ಹಾಗಾಗಿ ಅಪ್ಪನ ಹೆಸರಲ್ಲಿ ಸ್ವಲ್ಪ ಫೈಟ್ ಮಾಡಬಹುದು ಅನ್ನೋ ನಿರೀಕ್ಷೆ ಇತ್ತು. ಆದರೆ ಶಿಂಧೆ ಶಿವಸೇನೆ, ನಾವು ನಿಜವಾದ ಶಿವಸೇನೆ ಅಂತ ಇಲ್ಲಿ ನಂಬರ್ಸಲ್ಲಿ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಬಡದು ಹಾಕಿದ್ದಾರೆ Uddhav Thackeray ಬಣವನ್ನ. ಮಹಾಯುಟಿ ಮುಂಬೈನಲ್ಲಿ ಮೂವತ್ತಾರರ ಪೈಕಿ ಇಪ್ಪತ್ತೈದು ಸೀಟ್ಗಳನ್ನು ಗೆದ್ದುಕೊಂಡಿದೆ. ಉತ್ತರ Maharashtra ಕೂಡ N D A clean sweep ಮಾಡಿದೆ. ಮೂವತ್ತಾರರಲ್ಲಿ ಮೂವತ್ತು ಸೀಟ್ಗಳನ್ನು ಪಡ್ಕೊಂಡಿದೆ. ಏನು ಎಸ್ ಸಿ ಮೀಸಲು ಕ್ಷೇತ್ರಗಳಲ್ಲೂ ಕೂಡ ಮಹಾಯುಟಿ ಮೂರನೇ ಎರಡರಷ್ಟು ಸೀಟ್ಗಳನ್ನು ಪಡ್ಕೊಂಡಿದೆ. ಇಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೆರಡು ಸೀಟ್ಗಳನ್ನು ಎಸ್ ಸಿ ಮೀಸಲು ಕ್ಷೇತ್ರಗಳಲ್ಲಿ BJP ಮತ್ತು ಅದರ ಮೈತ್ರಿಕೂಟ ಗೆಲುವನ್ನ ಸಾಧಿಸಿದ್ದಾರೆ. ಇದರ ಅರ್ಥ ಜಾತಿ ಆಧಾರದಲ್ಲಿ ಸೋಷಿಯಲ್ ಎಂಜಿನಿಯರಿಂಗ್ ಮಾಡೋ, ಮತಗಳ ವೋಟ್ಗಳ ಎಂಜಿನಿಯರಿಂಗ್ ಮಾಡುವಂತಹ ಇವರ ಪ್ರಯತ್ನ, ಮಹಾವಿಕಾಸ್ ಅಗಾಡಿಯ ಪ್ರಯತ್ನ ವರ್ಕೌಟ್ ಆಗಲಿಲ್ಲ. ಆ ಕ್ಯಾಸ್ಟ್ ಎಂಜಿನಿಯರಿಂಗ್ಗೆ ವಿರುದ್ಧವಾಗಿ BJP ಚಲಾಯಿಸಿದ ಅಸ್ತ್ರ ಇದೆಯಲ್ಲ, ಒಗ್ಗಟ್ಟಾಗಿದ್ರೆ ಸೇಫ್ ಆಗಿರ್ತೀವಿ, ಕಟೆಂಗೇತೋ ಬಟೆಂಗೇತೋ ಕಟೆಂಗೆ, ಆಮೇಲೆ ಇನ್ನೊಂದು ಯಾವುದು ಏಕ್ ಹೈತೋ ಸೇಫ್ ಹೈ, ಈ ಘೋಷಣೆಗಳು ವರ್ಕ್ ಆಗಿದೆ BJP ಗೆ. Congress ನ ಸಂವಿಧಾನ ಅಪಾಯದಲ್ಲಿದೆ ಅನ್ನುವಂಥ ಒಂದು ಮೆಸೇಜಿಂಗ್, BJP ಯವರು ಚೇಂಜ್ ಮಾಡ್ತಾರೆ ಸಂವಿಧಾನವನ್ನು, ಮೀಸಲಾತಿ ಕಿತ್ಕೊಳ್ತಾರೆ ಅನ್ನೋ ಒಂದು ಮೆಸೇಜಿಂಗ್ ಇತ್ತು, ಲೋಕಸಭೆಯಲ್ಲಿ ವರ್ಕೌಟ್ ಆಗಿತ್ತು. ಅದಕ್ಕೆ ಮನೆ ಮನೆಗೂ ಹೋಗಿ BJP ಮತ್ತು ಆರ್ ಎಸ್ ಎಸ್ ಏನು ಕೌಂಟರ್ ಕ್ಯಾಂಪೇನ್ ಮಾಡಿದ್ರು. ಇದು ನಮ್ಮನ್ನು ಒಡೆಯೋ ಪ್ರಯತ್ನ, ಹಿಂದೂಗಳನ್ನು ಒಡೆಯೋ ಪ್ರಯತ್ನ, ಹಿಂದೂಗಳೆಲ್ಲ ಒಗ್ಗಟ್ಟಾಗಿರಬೇಕು ಜಾತಿ ಮರೆತು ಅಂತ ಹೇಳಿ ಅದು ವರ್ಕೌಟ್ ಆಗಿರೋದು ಸ್ಪಷ್ಟವಾಗಿ ಇಲ್ಲಿ ಕಾಣಿಸ್ತಾ ಇದೆ. ಎಸ್ ಸಿ ಕ್ಷೇತ್ರಗಳಲ್ಲೂ ಕೂಡ ಇಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೆರಡು Mahayuti BJP ಪ್ಲಸ್ ಗೆದ್ದಿರೋದು ಅದನ್ನು ತೋರಿಸ್ತಾ ಇದೆ. ಇನ್ನು ಕೀ ಫಿಗರ್ಸ್ ಯಾರೆಲ್ಲ ಏನೇನಾಗಿದ್ದಾರೆ ಅಂತ ನೋಡಿದ್ರೆ, ವರ್ಲಿ ಜಿದ್ದಾಜಿದ್ದಿನ ಕಣ ಆಗಿತ್ತು. ಇಲ್ಲಿ ಉದ್ಧವ್ ಪುತ್ರ ಆದಿತ್ಯ ಠಾಕ್ರೆಗೆ ಮಿಲಿಂದ್ ದಿಯೋರಾ ಭಾರಿ ಫೈಟ್ ಕೊಟ್ಟಿದ್ದಾರೆ.
ಮಿಲಿಂದ್ ದಿಯೋರಾ ಲೀಡ್ನಲ್ಲಿದ್ದಾರೆ, ಗೆಲ್ಲೋ ಲಕ್ಷಣ ಕಾಣಿಸ್ತಾ ಇದೆ. ಠಾಕ್ರೆ ಪುತ್ರನಿಗೆ ಬಹಳ ಮುಖಭಂಗ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ನಾಗ್ಪುರ ವೆಸ್ಟ್ನಲ್ಲಿ Devendra Fadnavis ಹಾಗೆ ಕೊಪ್ರಿ ಪಚಕಾಡಿಯಲ್ಲಿ Eknath Shinde ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಈಗ ಇಬ್ಬರ ನಡುವೆ ಮಹಾ ಸಿ ಎಂ ಆಗೋದಕ್ಕೆ ಸ್ಪರ್ಧೆ ಇದೆ. ಬಟ್ BJP ಬಹಳ ದೊಡ್ಡ ಅಂತರದಲ್ಲಿ ಮುಂದೆ ಇರೋದ್ರಿಂದ ಫಡ್ನವೀಸ್ ಮತ್ತೊಮ್ಮೆ ಸಿ ಎಂ ಆಗೋ ಸಾಧ್ಯತೆ ಇದೆ. ಆದರೆ BJP ಯ ಲೆಕ್ಕಾಚಾರಗಳನ್ನು ಹೇಳಕ್ಕಾಗಲ್ಲ, ಲಾಸ್ಟ್ಗಳಿಗೆ ಏನು ಬೇಕಾದರೂ BJP ಮಾಡಬಹುದು. ಆದರೆ ಸದ್ಯಕ್ಕೆ ಫಡ್ನವೀಸೇ ಮುಂದೆ ಇದ್ದಾರೆ. ಆದರೆ ಗಮನಕ್ಕಿರಲಿ, ಶಿಂದೆಯ ಪಾಲಿಸಿ ಮತ್ತು ಅವರ ಹಾರ್ಡ್ ವರ್ಕ್ ದೊಡ್ಡ ಪ್ರಮಾಣದಲ್ಲಿ ಹೆಲ್ಪ್ ಮಾಡಿದೆ ಮಹಾಯುಟಿಗೆ. ಹಾಗಾಗಿ ಶಿಂದೆಯನ್ನ ಸಿ ಎಂ ಮಾಡಿಲ್ಲ ಅಂದ್ರೂ ಕೂಡ ಕೇಂದ್ರದಲ್ಲಿ ಯಾವ್ದಾದ್ರು ಇಂಪಾರ್ಟೆಂಟ್ ಪೋರ್ಟ್ಫೋಲಿಯೋ ಕೊಟ್ಟು ಅಥವಾ Maharashtra ದಲ್ಲಿ ಡಿ ಸಿ ಎಂ ಸ್ಥಾನ ಏನಾದರೂ ಪ್ರಮುಖವಾಗಿ ಅವರಿಗೆ ಸ್ಥಾನಮಾನ ಕೊಡೋದಂತೂ ಗ್ಯಾರಂಟಿ. ಸಿ ಎಂ ಮಾಡಿದರೂ ಆಶ್ಚರ್ಯ ಇಲ್ಲ ಶಿಂದೆಯನ್ನ, ಆ ಸಾಧ್ಯತೆಯನ್ನು ಕೂಡ ಪೂರ್ತಿ ಅಲ್ಲಗಳೆಯೋಕ್ಕಾಗಲ್ಲ. ಆದರೆ ಸದ್ಯಕ್ಕೆ Devendra Fadnavis ಪಾಸಿಬಿಲಿಟಿ ಜಾಸ್ತಿ ಇದೆ. ಹಾಗಂತ ಶಿಂದೆಯನ್ನ ಯಾವ ಕಾರಣಕ್ಕೂ ಕೂಡ ಬದಿಗೆ ಸರಿಸುವಂಥ ಸನ್ನಿವೇಶದಲ್ಲಿ BJP ಇಲ್ಲ. BJP ಅವ್ರನ್ನ ಕರ್ಕೊಂಬಂದು ಸಿ ಎಂ ಮಾಡಿ ಈಗ ಪೂರ್ತಿ ಮೂಲೆ ಗುಂಪನ್ನು BJP ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಯಾವುದಾದ್ರೂ ಪ್ರಮುಖವಾದ ಜವಾಬ್ದಾರಿಯನ್ನೇ ಕೊಡುವಂಥ ಎಲ್ಲ ಲಕ್ಷಣಗಳಿವೆ. ಮತ್ತೊಂದು ಕಡೆ ಬಾರಾಮತಿಯಲ್ಲಿ Ajit Pawar ತಮ್ಮ ಸೋದರ ಮೊಮ್ಮಗ ಯುಗೇಂದ್ರ ಪವಾರ್ ವಿರುದ್ಧ ಭರ್ಜರಿ ಗೆಲುವನ್ನು ದಾಖಲಿಸಿದ್ದಾರೆ. ಹಾಗೆ ಒಂದ್ರ ಈಸ್ಟ್ನಲ್ಲಿ ಬಾಬಾ ಸಿದ್ದಿಕಿ ಪುತ್ರ ಜೀಶನ್ ಸಿದ್ದಿಕಿ ಸೋತಿದ್ದಾರೆ, ವರುಣ್ ಸರ್ದೇಸಾಯಿ ಗೆದ್ದಿದ್ದಾರೆ. ವಿವಾದಿತ ವ್ಯಕ್ತಿ ನವಾಬ್ ಮಲಿಕ್ ಹೀನಾಯ ಸೋಲನ್ನು ಅನುಭವಿಸಿದ್ದಾರೆ. ಮುಂಚೆ N C P Sharad Pawar ಜೊತೆ ಇದ್ರು, ಈಗ ಅಜಿತ್ ಬಣಕ್ಕೆ ಇವರು ಸೇರಿದ್ರು, ಸೋಲನ್ನ ಕಂಡಿದ್ದಾರೆ. ಮಾಹಿಮ್ನಲ್ಲಿ ಎಂ ಎನ್ ಎಸ್ನ ರಾಜ್ ಠಾಕ್ರೆ ಪುತ್ರ ಅಮಿತ್ ಠಾಕ್ರೆ ಕೂಡ Uddhav Thackeray ಬಣದ ಮಹೇಶ್ ಸಾವಂತ್ ವಿರುದ್ಧ ಸೋತಿದ್ದಾರೆ. ಇನ್ನು ಮಹಾಯುಟಿ ಗೆಲುವಿಗೆ ಕಾರಣಗಳೇನು ಅಂತ ನೋಡಿದ್ರೆ, ಲೋಕಸಭೆಯಲ್ಲಿ ಆದ ಮುಖಭಂಗದ ನಂತರ ಪಾಠ ಕಲಿತು ಸಂಘಟಿತವಾಗಿ ಕೆಲಸ ಮಾಡಿದ್ರು. ಖುದ್ದು Devendra Fadnavis ಹೇಳಿದ್ರು, ನಾವು ಓವರ್ ಕಾನ್ಫಿಡೆಂಟ್ ಆಗಿದ್ವಿ, ತಪ್ಪನ್ನು ಅರಿತಿದ್ದೀವಿ, ಈ ಸಲ ನಾವು ಅವ್ರನ್ನ ಅವ್ರದ್ದೇ ಗೇಮ್ನಲ್ಲಿ ಸೋಲಿಸ್ತೀವಿ ಅನ್ನೋ ಹೇಳಿಕೆಯನ್ನ ಇವರು Devendra Fadnavis ಕೊಟ್ಟಿದ್ರು. ಚುನಾವಣೆಯ ಪ್ರಚಾರ ನಡೀತಾ ಇದ್ದ ಸಂದರ್ಭದಲ್ಲಿ ಅವರು ಆ ರೀತಿ ಹೇಳಿದ್ರು. ಸೊ ಅಗಾಡಿ ಕೂಟ ಸಂವಿಧಾನ, ಅದಾನಿ, ಗುಜರಾತ್ನಂತಹ ಹಾಗೂ ಜಾತಿಯಂತಹ ಟಾಪಿಕ್ಗಳನ್ನು ತಗೊಂಡು ಬಂದರೆ ಮಹಾಯುಟಿ ಸ್ಥಳೀಯ ವಿಚಾರಗಳನ್ನು ಇಟ್ಕೊಂಡು ಜಾಸ್ತಿ ವರ್ಕ್ ಮಾಡ್ತು. ಲೋಕಸಭೆಯಲ್ಲಿ ಹಿನ್ನಡೆ ಕಂಡಿದ್ದ ಜಾಗಗಳನ್ನು ಡಿಸ್ಟ್ರಿಕ್ಟ್ ವೈಸ್ ಅಡ್ರೆಸ್ ಮಾಡೋಕೆ ಪ್ರಯತ್ನ ಪಟ್ಟರು. ಮಹಾಯುಟಿ ಕೇವಲ ಗ್ಯಾರಂಟಿ ಆಶ್ವಾಸನೆಗಳನ್ನು ಕೊಟ್ಟರೆ ಮಹಾಯುಟಿ ಆ ಸ್ಕೀಮ್ಗಳನ್ನು ಸರ್ಕಾರದಲ್ಲಿದ್ದ ಅಡ್ವಾಂಟೇಜ್ ತಗೊಂಡು ನಾವು ಮುಂಚೆನೇ ಡೆಲಿವರಿ ಮಾಡಿಬಿಟ್ವಿ ನೋಡಿ ಅಂತ ಒಂದಷ್ಟು ಗ್ಯಾರಂಟಿಗಳನ್ನು ಇವರು ಹಂಚಿದ್ರು. ಮಹಿಳೆಯರ ಮತ ಸೆಳೆಯೋದ್ರಲ್ಲಿ ಲಾಡ್ಕಿ ಬಹನಾ ಯೋಜನೆ ಸಾಕಷ್ಟು ವರ್ಕ್ ಮಾಡಿದೆ. ಜೊತೆಗೆ ಶಿಂದೆ ಜನಸಾಮಾನ್ಯರ ಮುಖ್ಯಮಂತ್ರಿ, ಎಲ್ರಿಗೂ ಅವೈಲೇಬಲ್ ಇದ್ದಾರೆ ಅನ್ನೋದು ಕೂಡ ವರ್ಕ್ ಆಯಿತು. ಜೊತೆಗೆ ಬಟೆಂಗೆ ತೋ ಕಟೆಂಗೆ, ಏಕ್ ಹೈತೋ ಸೇಫ್ ಹೈ ಅನ್ನೋ ಸ್ಲೋಗನ್ಗಳು Congress ಮತ್ತು ಮೈತ್ರಿಕೂಟದ ಕ್ಯಾಸ್ಟ್ ನರೇಟಿವ್ ವಿರುದ್ಧ ರಿಲಿಜಿಯಸ್ ನರೇಟಿವ್ ಹಿಂದೂ ಕ್ರೋಢೀಕರಣಕ್ಕೆ ಹೆಲ್ಪ್ ಆಯಿತು. ಅತ್ತ ಅಗಾಡಿ ಕೂಟ ಲೋಕಸಭೆಯಲ್ಲಿ Maharashtra ದಲ್ಲಿ ಹೆಚ್ಚು ಸೀಟ್ ಪಡೆದಿದ್ರಿಂದ ಟೇಕನ್ ಫಾರ್ ಗ್ರಾಂಟೆಡ್, ಅವ್ರು ಫುಲ್ ರಿಲ್ಯಾಕ್ಸ್ ಆದರು. ಓ ಲೋಕಸಭೆಯಲ್ಲಿ ಬಂದಿದ್ದೆ ನಮಗೆ ವಾಪಸ್ ಅಸೆಂಬ್ಲಿಲೂ ಕೂಡ ಬರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ರು. ಬಟ್ ಹಂಗೆ ಆಗಲಿಲ್ಲ. ಚುನಾವಣೆಗೆ ಯಾವುದೇ ಹೊಸ ವಿಚಾರ ಅವರು ಇಟ್ಕೊಂಡು ಬರದೇ ಇರೋದು, ಅದೇ ಲೋಕಸಭೆಯ ಮಂತ್ರವನ್ನೇ ವಿಧಾನಸಭೆಗೆ ಅಪ್ಲೈ ಮಾಡೋಕೆ ಹೊರಟಿದ್ದು ವರ್ಕ್ ಆಗಲಿಲ್ಲ. ಬದಲಾಗಿ ಅವರ ಲೋಕಸಭೆಯ ಮಂತ್ರಕ್ಕೆ BJP ಗ್ರೌಂಡ್ ಲೆವೆಲ್ನಲ್ಲಿ R S S, B J P, Shinde ಸೇನೆ, ಪವಾರ್ ಬಣ, ದೊಡ್ಡ ದೊಡ್ಡ ಸೇನೆಯೊಂದಿಗೆ ಹೋಗಿ ಮನೆ ಮನೆಗೂ ಹೋಗಿ ಕಮ್ಯುನಿಕೇಟ್ ಮಾಡುವಲ್ಲಿ ಯಶಸ್ವಿಯಾಯಿತು ತನ್ನ ಮೆಸೇಜನ್ನು BJP ಮತ್ತು ಅದರ ಕೂಟ. ಏನು ಯಾರು ಸಿ ಎಂ ಆಗ್ತಾರೆ ಅನ್ನೋದ್ರ ಬಗ್ಗೆ ಬಹಳ ಕುತೂಹಲ ಇಟ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಯಾಕಂತ ಹೇಳಿದ್ರೆ ಬಹಳ ಎಡ್ಜ್ ತನಕ BJP ಚುನಾವಣೆಯನ್ನು ದೂಡ್ಬಿಟ್ಟಿದೆ. ಹರಿಯಾಣ, ಜಮ್ಮು ಕಾಶ್ಮೀರದೊಟ್ಟಿಗೆ ಚುನಾವಣೆ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇತ್ತು. ಯಾಕಂದರೆ ನವೆಂಬರ್ ಇಪ್ಪತ್ತಾರಕ್ಕೆ ಹೊಸ ಸರ್ಕಾರ ಬರಲೇಬೇಕು, ಇಲ್ಲಾಂದರೆ ರಾಷ್ಟ್ರಪತಿ ಆಳ್ವಿಕೆ ಹೇರಬೇಕಾಗತ್ತೆ, ಎಕ್ಸ್ಪೈರಿ ಆಗಿ ಹೋಗುತ್ತೆ ವಿಧಾನಸಭೆದು. ಸೊ ಯೂಶ್ವಲಿ ಒಂದು ಹದಿನೈದು ಇಪ್ಪತ್ತು ದಿವಸನಾದ್ರು ಗ್ಯಾಪ್ ಇಟ್ಕೊಳ್ತಾರೆ. ಆದರೆ BJP ಲೆಕ್ಕಾಚಾರ ಏನಿರುತ್ತೆ, ಹರಿಯಾಣದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಯಾಗಿ ಒಂದಷ್ಟು ಗ್ಯಾಪ್ ಇರಲಿ, ಕ್ಯಾಂಪೇನ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ BJP ಯ ಇಡೀ ಎಲೆಕ್ಷನ್ ಮಷಿನರಿಗೆ ಅನ್ನೋ ಲೆಕ್ಕಾಚಾರ ಇರುತ್ತೆ. ಮತ್ತು ಅಲ್ಲೇನಾದರೂ ಪಾಸಿಟಿವ್ ಬಂದರೆ ಅದರ ಅಡ್ವಾಂಟೇಜನ್ನು ಕೂಡ ತಗೋಬೋದು ಅನ್ನೋ ಲೆಕ್ಕಾಚಾರ ಇರುತ್ತೆ. ಹಾಗಾಗಿ ಬಹುಶಃ ಸ್ವಲ್ಪ BJP ಯ ಕೇಂದ್ರ ಸರ್ಕಾರದ ಪ್ರಭಾವದಿಂದ ಚುನಾವಣೆಯನ್ನು ಪುಷ್ ಮಾಡ್ದಂಗಿದೆ ಈ ಸಲ ಲಾಸ್ಟ್ ಮೂಮೆಂಟ್ಗೆ. ಅದರ ಪರಿಣಾಮ ಏನು ಅಂದರೆ, ರಿಸಲ್ಟ್ ಇಪ್ಪತ್ತ್ಮೂರಕ್ಕಾದರೆ ಎಕ್ಸ್ಪೈರಿ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತಾರಕ್ಕೆ ಸರ್ಕಾರ ಬರಲೇಬೇಕು, ಅದರ್ವೈಸ್ ರಾಷ್ಟ್ರಪತಿ ಆಳ್ವಿಕೆ ಹೇರಲೇಬೇಕು ಅನ್ನೋ ಪರಿಸ್ಥಿತಿ ಇದೆ. ಹಾಗಾಗಿ ಈಗ BJP ಗೆ ಜಾಸ್ತಿ ಟೈಮ್ ಇಲ್ಲ. ಕುತೂಹಲವನ್ನು ಹಾಗೆ ಇಟ್ಕೊಂಡು ಮಾಧ್ಯಮಗಳಲ್ಲಿ ಏನೇನೋ ಊಹಾಪೋಹ, ಯಾರು ಸಿ ಎಂ ಯಾರು ಸಿ ಎಂ ಏನೂ ಸೀನ್ ಇಲ್ಲ. Within one or two days ಒಳಗಡೆ ಎಲ್ಲವನ್ನ ಕ್ಲಿಯರ್ ಮಾಡಿಕೊಂಡು ಅವರೊಂದು ಖಚಿತವಾಗಿ ಮುಂದಿನ ಸರ್ಕಾರದ ಶೇಪ್ ಹೇಗಿರುತ್ತೆ ಅನ್ನೋದನ್ನು ರಿವೀಲ್ ಮಾಡಲೇಬೇಕಾದ ಪ್ರೆಷರ್ನಲ್ಲಿ ಇದಾರೀಗ. ಹೀಗಾಗಿ ಫೈನಲಿ Maharashtra ದೇಶದ ಅತಿ ಪ್ರಮುಖವಾಗಿರೋ ರಾಜ್ಯಗಳಲ್ಲಿ ಒಂದು, ಸಣ್ಣ ರಾಜ್ಯ ಆದರೂ ಇಂಪಾರ್ಟೆಂಟೇ, ಆದರೆ ಪೊಲಿಟಿಕಲಿ ತುಂಬ ಸಿಗ್ನಿಫಿಕೆನ್ಸ್ ಇರುವಂಥ ರಾಜ್ಯಗಳಲ್ಲಿ Maharashtra ಟಾಪ್ನಲ್ಲೇ ಬರುತ್ತಲ್ಲ. ಇಂಥ ರಾಜ್ಯದಲ್ಲಿ ಈಗ BJP ಮತ್ತು ಅದರ ಮೈತ್ರಿಕೂಟ ಮಹಾಯುತಿ ಭಾರೀ ಗೆಲುವನ್ನು, ಒಂದು ರೀತಿಯಲ್ಲಿ ಐತಿಹಾಸಿಕ ಗೆಲುವನ್ನು, ಯಾರೂ ಊಹೆ ಮಾಡದ ದೊಡ್ಡ ಗೆಲುವನ್ನು ದಾಖಲಿಸಿದೆ. ಆದರೆ ಮತ್ತೊಂದು ಕಡೆ ಜಾರ್ಖಂಡ್ನಲ್ಲಿ I N D I A ಕೂಟ ದೊಡ್ಡ ಭರ್ಜರಿ ಗೆಲುವನ್ನು ದಾಖಲಿಸಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕ ವರದಿ ಬರ್ತಾ ಇದೆ. ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಕ್ಲಿಕ್ ಮಾಡೋ ಮೂಲಕ ನೀವು ಜಾರ್ಖಂಡ್ನ ರಿಸಲ್ಟನ್ನು ಕೂಡ ನೋಡ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.